ಕಂದಾಯ,ಅರಣ್ಯ ಇಲಾಖೆ ಹಾಗೂ ಪಂಚಾಯತ್ ಇಲಾಖೆಗಳು ಜಿಲ್ಲೆಯ ಎಲ್ಲಾ ಗ್ರಾಮಗಳಲ್ಲಿ ಜಂಟಿ ಸರ್ವೆಯನ್ನ ನಡೆಸಿ 100ಕ್ಕೆ 100 ಸರ್ಕಾರಿ ಜಾಗವಾಗಿದ್ರೆ ಆ ಜಾಗವನ್ನ ಶಾಲಾ, ಕಾಲೇಜು, ಗ್ರಾಮ ಪಂಚಾಯತ್ ಕಚೇರಿ, ಸ್ಮಶಾನ ಮುಂತಾದ ಸರ್ಕಾರಿ ಇಲಾಖೆಗಳಿಗೆ ಕಾದಿರಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ರಾಜ್ಯ ಉಪಾಧ್ಯಕ್ಷ ಸುರೇಶ್ ಭಟ್ ಕೊಚಂಬೆ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಅಮರನಾಥ ಆಳ್ವ ಆಗ್ರಹಿಸಿದ್ದಾರೆ. ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ದಕ್ಷಿಣ ಕನ್ನಡ ಜಿಲ್ಲೆಯ ಒಂದೊಂದು ಗ್ರಾಮದಲ್ಲಿ ಸುಮಾರು 200 ಎಕರೆಯಷ್ಟು ಜಾಗ ಪಹಣಿ ಪತ್ರದಲ್ಲಿ ಸರ್ಕಾರಿ ಎಂದು ನಮೂದಿಸಲಾಗಿದ್ರೂ ಕೆಲವರು 25ರಿಂದ 30 ಎಕರೆಯಷ್ಟು ಸರ್ಕಾರಿ ಜಾಗವನ್ನ ಅಕ್ರಮ ಮಾಡಿಕೊಂಡಿದ್ದು ಯಾವುದೇ ಕೃಷಿ ಅಥವಾ ಗಡಿ ಕುರಿತು ಮಾಡದೆ ಹಡಿಲು ಬಿದ್ದಿರ್ತದೆ. ಆದ್ರೆ ಅರಣ್ಯ ಇಲಾಖೆ ರಸ್ತೆ ಬದಿಯಲ್ಲಿ ಯಾವುದೇ ಮರಗಳಿಲ್ಲದ ಜಾಗವನ್ನ ಬೇಲಿ ಹಾಕಿ ಅರಣ್ಯ ಇಲಾಖೆ ಜಾಗವೆಂದು ಬಿಂಬಿಸ್ತಿದ್ರೆ ಎಂದು ಆರೋಪಿಸಿದ್ರು. ಕೃಷಿ ಇಲಾಖೆಗಳಿಂದ ಕೃಷಿಕರಿಗೆ ನೀಡುವ ಪೈಪ್ಗಳು ತೀರಾ ಕಳಪೆ ಮಟ್ಟದಾಗಿದ್ದು ಎಲ್ಲಾ ಗ್ರಾಮ ಮಟ್ಟದಲ್ಲಿ ಕೂಡ ಮೆಸ್ಕಾಂ ಇಲಾಖೆಯವರಿಂದ ತೀರಾ ಹಳೆ ತಂತಿ ಕಂಬಗಳನ್ನ ಹಾಗೂ ಅಪಾಯಕಾರಿ ಕಂಬಗಳನ್ನ ತೆರವುಗೊಳಿಸಬೇಕು. ಮನೆ ಹತ್ತಿರದಲ್ಲಿರುವ HT ಲೈನ್ಗಳನ್ನ ತೆರವುಗೊಳಿಸಬೇಕು. ಕೃಷಿಕರಿಗೆ ಫಾರ್ಮ್ 50, 53 ಹಾಗೂ 57ರಂತೆ ಸರ್ಕಾರದಿಂದ ಮಂಜೂರಾದ ಜಾಗವನ್ನ ಸುಲಭ ರೀತಿಯಲ್ಲಿ ಕಂದಾಯ ಇಲಾಖೆಯವರು ಪ್ಲಾಟಿಂಗ್ ಮಾಡಿಕೊಡ್ಬೇಕು. ನಿವೇಶ ರಹಿತರಿಗೆ ಪಂಚಾಯತ್ನಿಂದ ಸುಲಭ ರೀತಿಯಲ್ಲಿ ನಿವೇಶನ ಸೌಲಭ್ಯ ದೊರಕುವಂತಾಗಬೇಕು. ಲೋಕೋಪಯೋಗಿ ಇಲಾಖೆಯಿಂದ ನಿರ್ಮಾಣಗೊಳ್ಳುವಂತಹ ರಸ್ತೆ, ಸೇತುವೆ ತೀರಾ ಕಳಪೆ ಮಟ್ಟದ್ದಾಗಿದ್ದು ಒಂದೆರಡು ಮಳೆ ಬಂದ್ರೆ ಸಾಕು ಕೊಚ್ಚಿಕೊಂಡು ಹೋಗುವಂತಹ ಸ್ಥಿತಿಯಲ್ಲಿರ್ತದೆ. ಈ ಕುರಿತು ಗಮನ ಹರಿಸಿ ಗುತ್ತಿಗೆದಾರರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕು ಮುಂತಾದ 10 ಹಲವು ಸಮಸ್ಯೆಗಳನ್ನ ಸರಿಪಡಿಸುವಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕಡಬ ತಾಲೂಕು ಹಾಗೂ ಪುತ್ತೂರು ತಾಲೂಕು ನೂತನ ಸಮಿತಿಯನ್ನ ಘೋಷಿಸಿದ್ದಾರೆ. ಕಡಬ ತಾಲೂಕು ಅಧ್ಯಕ್ಷರಾಗಿ ಯತೀಂದ್ರ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿಯಾಗಿ ಮನೋಜ್ ಶಿರಾಡಿ, ಕಾರ್ಯದರ್ಶಿಯಾಗಿ ಸುರೇಶ್ ಕೇವಲ ಹಾಗೂ ಪುತ್ತೂರು ತಾಲೂಕು ಅಧ್ಯಕ್ಷರಾಗಿ ರಕ್ಷಿತ್, ಪ್ರಧಾನ ಕಾರ್ಯದರ್ಶಿಯಾಗಿ ಅಶ್ರಪ್ಪ, ಕಾರ್ಯದರ್ಶಿಯಾಗಿ ಹೊನ್ನಪ್ಪ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್ ರೈಕೊಪ್ಪಲ, ನಂದಕಿರಣ್, ನವೀನ್ ಕುಮಾರ್, ಸಾಧು ಜೇಕಬ್ ಉಪಸ್ಥಿತರಿದ್ದರು.
ಈ ಸೋಲಾರ್ ಬೇಲಿಗಳ ಕಳೆದ ಸರ್ತಿ ಆ ನೆಲ್ಯಾಡಿ ಸೈಡ್ನಲ್ಲಿ ಅಥವಾ ಶಿರಾಡಿ ಸೈಡ್ನಲ್ಲಿ ಮಾಡಿದ್ದಾರೆ. ಒಂದು ವರ್ಷದಲ್ಲಿ ಆ ತಂತಿ ಬೇಲಿಗಳೆಲ್ಲ ನೇತಾಡ್ತಾ ಇದ್ದಾವೆ. ಅಂಥ ಕಳಪೆ ಮಟ್ಟದ ಇದನ್ನು ಮಾಡೋದಕ್ಕಿಂತ ಮಾಡದೇ ಇರೋದು ಒಳ್ಳೆಯದು. ಎಲ್ಲ ಸರ್ಕಾರಿ ವ್ಯವಸ್ಥೆಗಳಲ್ಲಿಯೂ ಕೂಡ ಈ ಥರ ಮಾಡಿರುವಂಥದ್ರಲ್ಲಿ ಎಲ್ಲವೂ ಕರಪ್ಷನ್ ಆಗಿದೆ ವಿನಃ ಪ್ರಾಮಾಣಿಕವಾಗಿರುವಂಥದ್ದು ಯಾವುದೂ ಇಲ್ಲ. ಆದರೆ ಈ ಸಂಘರ್ಷವನ್ನು ತಡೀಲಿಕ್ಕೆ, ಪ್ರಾಣಿ ಮತ್ತು ಮನುಷ್ಯನ ಇದರ ಮಧ್ಯೆ ಸಂಘರ್ಷವನ್ನು ತಡೀಲಿಕ್ಕೆ ಸ್ಪಷ್ಟವಾದಂಥ ಒಂದು ವರ್ಷದಲ್ಲಿ ಅವರಿಗೆ ಆರ್ಥಿಕವಾದಂಥ ವ್ಯವಸ್ಥೆ ಇಲ್ಲ ಅಂತಾದರೆ ಒಂದಷ್ಟು ಜಾಗಗಳನ್ನು ಮಾತ್ರ ಸೆಲೆಕ್ಟ್ ಮಾಡಿ ಅದನ್ನು ಪರ್ಫೆಕ್ಟಾಗಿ ಮಾಡಲಿ. ಇಡೀ ಪ್ರತಿ ವರ್ಷ ಒಂದಷ್ಟನ್ನು ಮಾಡಿದ್ದೇವೆ ಅಂತ ಹೇಳುವಂಥದ್ದು, ಅದರ ನಂತರ ಮಾಡಿದ್ದು ಒಂದು ವರ್ಷದಲ್ಲಿ ಬಿದ್ದು ಹೋಗುವಂಥದ್ದು, ಆ ಥರ ಆಗೋದು ಬೇಡ. ಮೂರನೇದಾಗಿ, ಕೃಷಿ ಇಲಾಖೆಯಿಂದ ರೈತರಿಗೆ ಕೊಡುವಂತಹ ಪೈಪ್ಗಳು ಇಲ್ಲಿಯೂ ಕೂಡ ಕಮಿಷನ್ ದಂಧೆ ಸ್ಪಷ್ಟವಾಗಿ ಕಾಣ್ತಾ ಇರುವಂಥದ್ದು. ಆ ಪೈಪು ಪ್ರಾಯಶಃ ಜೀಪಿನಿಂದ ಅಥವಾ ಅವರ ಕಳಿಸುವಂಥ ವೆಹಿಕಲಿಂದ ಕೆಳಗೆ ಇಳಿಸುವಾಗ ಎಲ್ಲಾದರೂ ಕೆಳಗೆ ಬಿತ್ತು ಅಂತಾದರೆ ಒಡೆದೋಗ್ತದೆ. ಅಷ್ಟು ಒಳ್ಳೆಯ ಗುಣಮಟ್ಟದ ಪೈಪ್ಗಳನ್ನು ಕೊಡ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಸರಿ ಮಾಡಬೇಕು ಅಂತ ಹೇಳುವಂಥದ್ದು.
ಇನ್ನೊಂದು ಏನಂದರೆ, ಈಗ ಮೆಸ್ಕಾಂ ಇಲಾಖೆಯಲ್ಲಿ ಹಳೆಯ ತಂತಿಗಳು ಎಷ್ಟೋ ಕಡೆಗಳಲ್ಲಿ ಬಿದ್ದು ಜೀವ ಪ್ರಾಣಿಗಳು ಜೀವನಾಶ ಎಲ್ಲ ಆಗಿದೆ. ಆದ್ದರಿಂದಾಗಿ ಆ ಹಳೆಯ ತಂತಿಗಳನ್ನು ರಿಪ್ಲೇಸ್ ಮಾಡಿ ಹೊಸ ತಂತಿಗಳನ್ನು ಅಳವಡಿಸಬೇಕು ಮತ್ತು ಜನವಸತಿ ಪ್ರದೇಶಗಳಲ್ಲಿ ಅವರ ಲೈನ್ ಹೋಗಿದ್ದಿದ್ರೆ ಆ ಮನೆಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಆ ಲೈನ್ಗಳನ್ನು ಶಿಫ್ಟ್ ಮಾಡಿ ಬೇರೆ ಕಡೆಗೆ ವರ್ಗಾಯಿಸಬೇಕು ಅಂತ ಹೇಳುವಂಥದ್ದು ಕೋರಿಕೆ. ಇನ್ನು ಅಕ್ರಮ ಸಕ್ರಮದಲ್ಲಿ ಮಂಜೂರಾಗಿರುವಂತಹ ಜಾಗಗಳಿಗೆ ಇನ್ನೂ ಕೂಡ ಸ್ಪಷ್ಟವಾದಂಥ ಅಳತೆ ಮಾಡಿ ಅದನ್ನು ಡಿವೈಡ್ ಮಾಡುವಂಥ ವ್ಯವಸ್ಥೆ ಆಗಲಿಲ್ಲ. ಅದೀಗ ಮೊನ್ನೆ ಜಿಲ್ಲಾಧಿಕಾರಿಗಳು ರೈತ ಸಭೆಯಲ್ಲಿ ಅದರ ಬಗ್ಗೆ ಪೋಡಿ ಮುಕ್ತ ಗ್ರಾಮಗಳನ್ನಾಗಿ ಒಂದೊಂದು ಗ್ರಾಮಗಳನ್ನು ಆಯ್ಕೆ ಮಾಡ್ತೇನೆ ಅಂತ ಹೇಳುವಂಥ ಭರವಸೆಯನ್ನು ನೀಡಿದ್ದಾರೆ. ಮಾನ್ಯ ಕಂದಾಯ ಸಚಿವರು ಕೂಡ ಈ ನಾಳೆಯಿಂದ ಅಲ್ಲ ಇವತ್ತಿನಿಂದ ಆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತೇನೆ ಅಂತ ಹೇಳುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಯಶಸ್ವಿ ಆಗಲಿ ಅಂತೇಳಿ ರೈತರು ನಾವೆಲ್ಲರೂ ಬೆಂಬಲ ಕೊಡ್ತೇವೆ ಅಂತ ಹೇಳುವಂಥ ಇದನ್ನು ತಮ್ಮ ಮೂಲಕ ಹೇಳ್ತಾ ಇದ್ದೇವೆ. ಇನ್ನೊಂದು ಏನಂದರೆ, ಪಂಚಾಯತ್ಗಳಲ್ಲಿ ಪ್ರತಿ ಪಂಚಾಯತ್ಗೆ ಸರ್ಕಾರ ಈಗ ಕಳೆದ ಒಂದು 5-6 ವರ್ಷಗಳಿಂದ ಹೊಸ ಮನೆ ನಿವೇಶನಗಳು ಪಂಚಾಯತಿಂದ ಮಂಜೂರಾತಿ ಆಗಿಲ್ಲ. ಯಾಕೆಂದರೆ ಫೈನಾನ್ಸಿನ ತೊಂದರೆ ಅಂತ ಹೇಳುವ ಕಾರಣದಿಂದಾಗಿ ಫೈನಾನ್ಸಿಂದ ಯಾವುದೇ ಹೊಸ ನಿವೇಶನಗಳು ಮಂಜೂರಾತಿ ಆಗಿಲ್ಲ. ಆದರೆ ಪ್ರತಿ ಪಂಚಾಯತಿಗೆ 4 ಅಥವಾ 5, 6 ಜನವಸತಿಯ ನಿರ್ಧಾರದ ಮೇಲೆ ಮನೆಗಳನ್ನು ಅಲಾಟ್ ಮಾಡ್ತಾರೆ ಅಥವಾ ಸೈಟ್ಗಳನ್ನು ಪಂಚಾಯತ್ನವರು ಅಲಾಟ್ ಮಾಡ್ತಾರೆ. ಈ ಪಂಚಾಯತ್ನಲ್ಲಿ ಅಲಾಟ್ ಮಾಡಿರುವಂಥ ಸೈಟ್ಗಳು ಇದ್ದವರಿಗೆ ಅಲಾಟ್ ಮಾಡಬೇಕಿದ್ರೆ ವೆರಿ ಈಸಿ, ತುಂಬ ಸುಲಭದಲ್ಲಿ ಇದ್ದವರು ಅಲಾಟ್ ಮಾಡಿಸಿಕೊಳ್ತಾರೆ. ಆದರೆ ಬಡವರಿಗೆ ಆ ದಾಖಲೆ ತನ್ನಿ, ಈ ದಾಖಲೆ ತನ್ನಿ, ಅಲ್ಲಿಂದ ತನ್ನಿ, ಇಲ್ಲಿಂದ ತನ್ನಿ, ನಿಮಗೆ ಎಲ್ಲಿಯೂ ಬೇರೆ ಜಾಗ ಇಲ್ಲ ಅಂತ ಹೇಳುವಂಥದ್ದಕ್ಕೆ ತಹಶೀಲ್ದಾರಿಂದ ಸರ್ಟಿಫಿಕೇಟ್ ತನ್ನಿ ಅಂತ ಹೇಳುವಂಥ ಇದನ್ನು ಹೇಳ್ತಾರೆ. ಈಗ ತಹಶೀಲ್ದಾರ್ ಹತ್ರ ನಾನು ಅದರ ಬಗ್ಗೆ 2-3 ತಹಶೀಲ್ದಾರ್ ಹತ್ರ ಕೇಳಿದೆ, ಅವನಿಗೆ ಎಲ್ಲಿಯೂ ಜಾಗ, ಈ ತಾಲೂಕಲ್ಲಿ ಜಾಗ ಇಲ್ಲ ಅಂತ ಹೇಳುವಂಥದ್ದನ್ನು ನಾವು ಕೊಡ್ಬೋದು ಅಷ್ಟೇ ವಿನಃ ಎಲ್ಲಿಯೂ ಜಾಗ ಇಲ್ಲ ಅಂತ ನಾನು ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳುವಂಥ ಎರಡು ಮೂರು ತಹಶೀಲ್ದಾರ್ಗಳು ಹೇಳಿದರು. ಅಂತ ಇದು ನಿಜವಾಗಿ ಅಗತ್ಯ ಇಲ್ಲ. ಅವನಿಗೆ ಇದೆ ಅಂತ ಇದೆಯಾ ಇಲ್ವಾ ಅಂತ ಹೇಳುವಂಥದ್ದನ್ನು ಈಗ ಆಧಾರ್ ಇದಕ್ಕೆ ಲಿಂಕ್ ಆಗಿರೋದ್ರಿಂದಾಗಿ ಅವನ ಹೆಸರಲ್ಲಿ ಎಲ್ಲಿ ಜಾಗ ಇದೆ ಅಂತ ಹೇಳುವಂಥದ್ದು ಖಾಲಿ ಆಧಾರ್ ನಂಬರ್ ಹಾಕಿದಾಗ ಗೊತ್ತಾಗ್ತದೆ. ಹಾಗಿರುವಾಗ ಈ ಥರ ನಿವೇಶನಕ್ಕೆ ಅವನನ್ನು ಬಡವರನ್ನು ಅಲೆದಾಡಿಸುವಂಥದ್ದು ಸರಿ ಇಲ್ಲ ಅಂತ ನನ್ನ ಭಾವನೆ. ಮತ್ತು ತಮಗೆಲ್ಲ ಗೊತ್ತಿರುವ ಹಾಗೆ ಈಗ ಈಶ್ವರಮಂಗಲ ಆ ಭಾಗಗಳಲ್ಲಿ ಹೊಸ ಸೇತುವೆಗಳು ಎಷ್ಟು ಕಳಪೆ ಮಟ್ಟದಲ್ಲಿ ನಡೀತಾ ಇದ್ದಾವೆ ಅಂತ ಹೇಳುವಂಥದ್ದನ್ನು ನಮ್ಮ ಅಧ್ಯಕ್ಷರು ಮತ್ತು ಅಲ್ಲಿಯ ಸಮಿತಿಯವರು 2-3 ಬಾರಿ PWD ಇಂಜಿನಿಯರ್ಗಳನ್ನು ಮತ್ತು ತಹಶೀಲ್ದಾರನ್ನ, AC ಅವರನ್ನು ಕರ್ಕೊಂಡು ಹೋಗಿ ತೋರಿಸಿದಂಥ ಘಟನೆ ತಮ್ಮ ಮುಖಾಂತರ ಎಲ್ರಿಗೂ ಜನರಿಗೆ ಗೊತ್ತಾಗಿದೆ. ಆದರೆ ಇನ್ನು ಮುಂದೆ ಆದರೂ ಕೂಡ ಬ್ರಿಟಿಷರ ಕಾಲದಲ್ಲಿ ಕಟ್ಟಿರುವಂಥ ಉಪ್ಪಿನಂಗಡಿ ಸೇತುವೆ ಉದಾಹರಣೆಗೆ ನಮ್ಮ ಮುಂದೆ ಇರುವಂಥದ್ದು, ಅದು 100-150 ವರ್ಷ ಆದರೂ ಕೂಡ ಇವತ್ತಿಗೂ ಏನೂ ಆಗಿಲ್ಲ. ಆದರೆ ಈಗಿನ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು ಅಥವಾ ಈಗಿನ ಸರ್ಕಾರಗಳು ನಿರ್ಮಿಸಿದಂಥ ಸೇತುವೆ ಅವರ ಅಧಿಕಾರ ಅವಧಿ ಆಗುವ ಮೊದಲೇ ಬಿದ್ದು ಹೋಗಿರುವಂಥದ್ದು ಬೇಕಾದಷ್ಟಿದೆ. ಅಷ್ಟು ಉನ್ನತ ಮಟ್ಟದಲ್ಲಿ ನಡೀತಾ ಇದೆ. ಆ ಥರದ ದುಡ್ಡು ನಮ್ಮದೇ ಆದ್ದರಿಂದಾಗಿ ಇಂತಹ ಕಳಪೆ ಕಾಮಗಾರಿಯನ್ನು ತಡೀಲಿಕ್ಕೆ ನಾವೆಲ್ಲರೂ ಅದರಲ್ಲಿ ಭಾಗಿಯಾಗಬೇಕು ಅಂತೇಳಿ ತಮ್ಮ ಮೂಲಕ ವಿನಂತಿಸ್ತಾ ಇದ್ದೇನೆ. ಇನ್ನೊಂದು, ನಮ್ಮ ಹಲವು ವರ್ಷಗಳಿಂದಿರುವಂಥ ಬೇಡಿಕೆಗಳು, ಹರಿದು ಹೋಗುವಂತಹ ನೀರನ್ನು ತಡೆಗಟ್ಟಿ ಅದನ್ನು ಅಲ್ಲಲ್ಲೇ ಇಂಗಿಸಿಕೊಳ್ಳುವಂತಹ ವ್ಯವಸ್ಥೆಗೆ ಬೇಕಾಗಿ ಪ್ರತಿ 500 ಮೀಟ್ರಿಗೊಂದು ಚೆಕ್ ಡ್ಯಾಮ್ಗಳನ್ನು ನಿರ್ಮಿಸಬೇಕು. ಇದು ಸಣ್ಣ ನೀರಾವರಿ ಇಲಾಖೆಯ ಮುಖಾಂತರ ನಡೀಬೇಕು ಅಂತ ಹೇಳುವಂಥದ್ದನ್ನು ನಾವು ಎಷ್ಟೋ ವರ್ಷಗಳಿಂದ ಕೇಳಿಕೊಂಡು ಬಂದಿದ್ದೇವೆ. ನೀರಿನ ಸಮಸ್ಯೆಯನ್ನು ತಡೆಗಟ್ಟಲಿಕ್ಕಾಗಿ ಮೊನ್ನೆ ಯಾವುದೋ ಒಂದು ಆರ್ಟಿಕಲ್ ಓದಿದೆ, ಮುಂದಿನ 40 ವರ್ಷಗಳ ನಂತರ ನಾವು ನೀರಿಗಾಗಿ ಪೌಡ್ರನ್ನು ಬಳಸಬೇಕಾಗ್ಬೋದು. ಈಗ ಇಂಡೋನೇಷ್ಯಾ ಇದರಲ್ಲೆಲ್ಲ ಬಳಸಿದ ರೀತಿಯಲ್ಲಿ ಪೌಡ್ರನ್ನು ಬಳಸಬೇಕಾದಂಥ ದಿನ ಬರಬಹುದು ಅಂತ ಹೇಳುವಂಥದ್ದು ಒಂದು ಭವಿಷ್ಯವಾಣಿ ಬಂದಿತ್ತು. ಆದರೆ ನಮ್ಮಲ್ಲಿ ಇಲ್ಲಿ ಧಾರಾಳವಾಗಿ 1200ರಿಂದ 1800 ಮಿಲಿಮೀಟರ್ ಮಳೆ ಬೀಳುವಂಥ ನಮ್ಮ ಪ್ರದೇಶದಲ್ಲಿ ಈ ಥರದ ನೀರನ್ನು ತಡೆಗಟ್ಟಿ ಬೋರ್ವೆಲ್ಗಳನ್ನು ಆದಷ್ಟು ಕಡಿಮೆ ಮಾಡಿ ಅಂತರ್ಜಲವನ್ನು ಉಳಿಸುವಂಥ ಪ್ರಯತ್ನವನ್ನು ಸಣ್ಣ ನೀರಾವರಿ ಇಲಾಖೆಯವರು ಮಾಡಬೇಕು ಅಂತ ಹೇಳುವಂಥದ್ದು ತಮ್ಮ ಮೂಲಕ ವಿನಂತಿ. ಇನ್ನು ಬೇರೆ ರಾಜ್ಯಗಳಿಂದ ಕಳ್ಳ ಸಾಗಾಣಿಕೆಯ ಮೂಲಕ ಅಡಿಕೆ, ಈಗ ಉದಾಹರಣೆಗೆ ಕೇರಳದಿಂದ ಗಡಿ ಭಾಗದಿಂದ ನಮ್ಮ ಇದಕ್ಕೆ ಅಡಿಕೆ, ಕಳಪೆ ಮಟ್ಟದ ಅಡಿಕೆ ಬಂದು ನಮ್ಮಲ್ಲಿ ಮಿಕ್ಸ್ ಆಗ್ತಾ ಇರುವಂಥದ್ದು. ಇದರಿಂದಾಗಿ ರೈತನ ಗುಣಮಟ್ಟದ, ಇಲ್ಲಿಯ ಗುಣಮಟ್ಟದ ಅಡಿಕೆ ಹಾಳಾಗುವಂಥದ್ದು, ಇದನ್ನು ತಡಿಬೇಕು ಅಂತ ಹೇಳುವಂಥದ್ದು ಮೊನ್ನೆ ಕೂಡ ಜಿಲ್ಲಾಧಿಕಾರಿಗಳಲ್ಲಿ ಇದರ ಬಗ್ಗೆ ಪ್ರಸ್ತಾಪ ಮಾಡಿದ್ದೇವೆ. ಹಾಗೆ ಈ ಎಲ್ಲ ಪ್ರಕ್ರಿಯೆಗಳನ್ನು ತಮ್ಮ ಮೂಲಕ ಜನತೆಗೆ ಮತ್ತು ಸರ್ಕಾರಕ್ಕೆ ತಾವು ತಿಳಿಸಿಕೊಡಬೇಕು ಅಂತ ಹೇಳುವಂಥ ವಿಚಾರವನ್ನು ತಮ್ಮ ಮುಂದಿಡ್ತಾ ಇದ್ದೇನೆ.
ಏನಂತ ಹೇಳಿದರೆ, ನಮ್ಮ ಈ ಕೆಲವು ಗ್ರಾಮಗಳಲ್ಲಿ ST SC ಕಾಲೋನಿಗಳಿರ್ತವೆ. ಈ ಕಾಲೋನಿಗಳಲ್ಲಿ ಸಮಾಜ ಕಲ್ಯಾಣ ಇಲಾಖೆಯವರಲ್ಲಿ ಕೇಳಿದರೆ ಯಾವುದೇ ದಾಖಲೆಗಳಿರುವುದಿಲ್ಲ. ಏನಂತೇಳಿ ಅವರು ಹೇಳ್ತಾರೆ, ಒಂದು ಉದಾಹರಣೆಗೆ ಒಂದು ಯಾವುದೋ ಒಂದು ಹೆಸರಲ್ಲಿ ಅದು ಕಾಲೋನಿ ಅಂತ ಮೆನ್ಷನ್ ಮಾಡಿರ್ತಾರೆ. ಆದರೆ ಅವರ ಹತ್ರ ಕೇಳುವಾಗ ಆ ಕಾಲೋನಿ ಅಡಿ ಸ್ಥಳದಲ್ಲಿ ಯಾವುದೇ ಸರ್ವೆ ನಂಬರ್ ಮೆನ್ಷನ್ ಮಾಡಿರುವುದಿಲ್ಲ, ಮತ್ತು ನಕ್ಷೆ ಮಾಡಿರುವುದಿಲ್ಲ. ಅಂಥ ಸಮಯದಲ್ಲಿ ಮೊನ್ನೆ ಒಂದು ಯಾವುದೋ ಒಂದು ವಿಷಯಕ್ಕೆ ನಾವು ನ್ಯಾಯಾಲಯಕ್ಕೆ ಹೋದಾಗ ನ್ಯಾಯಾಲಯದಲ್ಲಿ ಅವರು ಕೇಳಿದರು, ನೀವು ಕಾಲೋನಿ ಅಂತೇಳಿ ಬರೀತೀರಿ, ಸಮಾಜ ಕಲ್ಯಾಣ ಲೆಟ್ರ್ ತರ್ತೀರಿ, ನೀವು ಪಂಚಾಯತಿಂದ ಲೆಟ್ರ್ ತಂದಿದ್ದೀರಿ, ಆದರೆ ಇಲ್ಲಿ ನಮಗೆ ಅದರಲ್ಲಿ ನೀವು ಅದರ ಅಡಿ ಸ್ಥಳವನ್ನು ಮತ್ತು ಈ ಸರ್ವೆ ನಂಬರ್ ಮೆನ್ಷನ್ ನಕ್ಷೆ ಸಮೇತ ನಮಗೆ ತೋರಿಸಿ ಅಂತ ಹೇಳುವಾಗ ಯಾವುದೇ ಪಂಚಾಯತ್ನಲ್ಲಿ ಕೇಳುವಾಗ ಸಹ ಈ ಕಾಲೋನಿಗಳಿಗೆ ಸರಿಯಾದ ಒಂದು ದಾಖಲೆಗಳು ಇರುವುದಿಲ್ಲ. ಅದನ್ನು ನಾವು ಮೊನ್ನೆ ನಮ್ಮ ಜಿಲ್ಲಾಧಿಕಾರಿಯವರ ಸಭೆ ನಡೆಯುವಾಗ ಸಹ ಅವರು ಸಮಾಜ ಕಲ್ಯಾಣ ಇಲಾಖೆಯವರೆಲ್ಲರಿದ್ದರು. ಅವರಲ್ಲಿ ಸ್ಪಷ್ಟವಾಗಿ ಹೇಳಿದ್ದೇವೆ, ಇದನ್ನು ನಾವು ನೀವು ಜಂಟಿ ಸರ್ವೆ ಮಾಡಿ ಸರಿಯಾದ ಕಾಲೋನಿಗಳಿಗೆ ST SC ಕಾಲೋನಿಗಳಿಗೆ ಅಡಿ ಸ್ಥಳಕ್ಕೆ ಏನಂತ ಹೇಳಿದರೆ ಒಂದು ಸರ್ವೆ ನಂಬರ್ ಫಿಕ್ಸ್ ಮಾಡಿ ಅದರ ಯಾವುದು ಸರ್ವೆ ನಂಬರ್ ಬರ್ತದೆ ಮತ್ತು ನಕ್ಷೆ ಮಾಡಿ ಕೊಡಬೇಕಂತ ನಾವು ಹೇಳಿದ್ದೇವೆ. ಇನ್ನೊಮ್ಮೆ ಅದೇ ರೀತಿ ನಮ್ಮ ಇಲ್ಲಿ ನಮ್ಮ ಸಂಪ್ಯ ಇದು ಠಾಣೆಗೆ ಸೇರಿದಂಥ ಈಶ್ವರಮಂಗಲದಲ್ಲಿ ಒಂದು ಪೊಲೀಸ್ ಠಾಣೆ ಉಂಟು, ಹೊರ ಠಾಣೆ. ಅಲ್ಲಿ ನಮ್ಮದು ಗಡಿ ಪ್ರದೇಶ, ನೆಟ್ಟಣಿಗೆ ಮುಡ್ನೂರು ಗ್ರಾಮದ ಕರ್ನಾಟಕ ಕೇರಳ ಗಡಿ ಪ್ರದೇಶ ಆಗಿರ್ತದೆ. ಅಲ್ಲಿ ನೋಡಿದರೆ ನಮಗೆ ಬೇಕಾದಂಥ ಪೊಲೀಸ್ ವ್ಯವಸ್ಥೆ ಇಲ್ಲ. ಯಾಕೆ ಒಂದು 8-9 ಪೊಲೀಸ್ಗಳು ಇದ್ದ ಜಾಗದಲ್ಲಿ ಈಗ 3-4 ಇದ್ದಾರೆ. ಅದರ ಜೊತೆಗೆ ಮೊದಲು ಏನಂತ ಹೇಳಿದರೆ ನಮಗೆ ಅಲ್ಲಿ ಕೋಮು ಸಂಘರ್ಷ ಏರಿಯಾ ಆಗಿರ್ತದೆ. ಅದಲ್ಲದೆ ಅಲ್ಲಿ ಯಾವುದೆಲ್ಲ ಚಟುವಟಿಕೆಗಳು ನಡೆಯುತ್ತದೆ. ಅಂಥ ಸಂದರ್ಭದಲ್ಲಿ ಒಂದು ಪೊಲೀಸರಿಗೆ ಮಾಹಿತಿ ತಿಳಿಸಿದಾಗ ಅವರಿಗೆ ಬರಲಿಕ್ಕೆ ಅಲ್ಲಿ ಒಂದು ವೆಹಿಕಲ್ ಸಮೇತ ಇಲ್ಲ. ಆದ್ದರಿಂದ ನಾವು ಮಾನ್ಯ SP ಅವರ ಹತ್ರ ಮೊನ್ನೆ ಮನವಿ ಮಾಡಿದ್ದೇವೆ, ತಕ್ಷಣ ನಮಗೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಒಂದು ವೆಹಿಕಲ್ನ ವಾಹನದ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತೇಳಿ. ಅದಕ್ಕೆ ಅವರು ಸಹ ಒಪ್ಪಿಕೊಂಡು ಅದನ್ನು ಸಹ ನಾವಿವತ್ತು ಇಷ್ಟೆಲ್ಲ ಇದನ್ನು ಮಾಡಿದ್ದನ್ನು ನಾವು ಮಾನ್ಯ ಇವರಿಗೆ ಶಾಸಕರಿಗೆ ಈ ಮನವಿನಲ್ಲಿ ಅವರಿಗೆ ಕೊಟ್ಟು ಅವರ ಜೊತೆ ಇನ್ನು ಮಾತುಕತೆಯನ್ನು ಇದಕ್ಕೆ ಮಾಡಲಿದ್ದೇವೆ. ಅದೇ ರೀತಿ ಇನ್ನೊಂದು ಏನಂತ ಹೇಳಿದರೆ ನಮಗೆ ಪಂಚಾಯತ್ನಲ್ಲಿ ಅರಣ್ಯ ಇಲಾಖೆಯವರು ಮತ್ತು ನಮ್ಮ ಪಂಚಾಯತ್ನವರು, ಯಾಕೆಂದರೆ ಎಷ್ಟೋ ಒಂದೊಂದು ನೆಟ್ಟಣಿಗೆ ಮುಡ್ನೂರು ಗ್ರಾಮದಂಥ ಒಂದು ಗ್ರಾಮದಲ್ಲಿ 200 ಎಕರೆಯಿಂದ ಮೇಲೆ ಪಾಣಿಪತ್ರದಲ್ಲಿ ಸರ್ಕಾರ ಎಂದು ನಮಗೆ ಸಿಗುತ್ತಾರೆ. ಆದರೆ ಇದನ್ನು ಏನು ಮಾಡ್ತಾರೆ ಅಂದರೆ ಈ ಕೆಲವು ಅರಣ್ಯ ಇಲಾಖೆಯವರು ಇದನ್ನು ಒತ್ತುವರಿ ಮಾಡಿಕೊಂಡು ಇದು ನಮ್ಮ ಜಾಗ ಅಂತ ಕೇಳ್ತಾರೆ. ಕೇಳುವಾಗ ಮತ್ತೆ ವಾಪಸ್ ನಾವು ಉದಾಹರಣೆಗೆ ನೆಟ್ಟಣಿಗೆ ಮುಡ್ನೂರು ಗ್ರಾಮದಲ್ಲಿ ಮೊನ್ನೆ ಕಂದಾಯ ಇಲಾಖೆ ಪಂಚಾಯತ್ ಎಲ್ಲ ಜಂಟಿ ಸರ್ವೆ ನಡೆಸಿದಾಗ ಏನಾಯ್ತು ಅಂತಂದರೆ ಅಲ್ಲಿ ಜಾಗವನ್ನು ನೋಡಿದಾಗ ತಾಲೂಕು ಸರ್ವೆ ಇರ್ಬೋದು ಎಲ್ಲ ಅವರೆಲ್ಲ ಇದ್ದು ಜಂಟಿ ಸರ್ವೆ ಮಾಡಿದಾಗ ಅದರಲ್ಲಿ ಸಾಧಾರಣ ಒಂದು 10 ಎಕರೆಯಷ್ಟು ಸರ್ಕಾರ ಜಾಗ ಈಗ ಇದಕ್ಕೆ ಪಂಚಾಯತಿಗೆ ಸಿಕ್ಕಿರ್ತದೆ. ಅದನ್ನೀಗ ವಸತಿ ನಿವೇಶನಕ್ಕೆ ಕೆಲವೊಂದು ವಿಷಯಕ್ಕೆ ಇಟ್ಟಿದ್ದಾರೆ. ಅದೇ ರೀತಿ ಪ್ರತಿ ಗ್ರಾಮ ಪಂಚಾಯತಿನಲ್ಲಿ ಸಹ ಸರ್ಕಾರ ಜಾಗ ಇರ್ತದೆ, ಅದರ ಕೊಳಪಟ್ಟದ ಅದನ್ನು ಜಂಟಿ ಸರ್ವೆ ಮಾಡಬೇಕಂತೇಳಿ ಮೊನ್ನೆ ಸಹ ನಾವು ರೈತ ಸಂಘದ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ತಿಳಿಸಿರ್ತೇವೆ.